ದಾಂಡೇಲಿಯ ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೆಳ್ಳಿ ಮಹೋತ್ಸವ ಸಂಭ್ರಮ. dandeli ನಗರದ ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಭ್ರಮ ಸಡಗರದಿಂದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮ ಇಂದು ಗುರುವಾರ ಜರುಗಿತು. ಕಾರ್ಯಕ್ರಮವನ್ನು ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಉದ್ಘಾಟಿಸಿ ಮಾತನಾಡುತ್ತಾ, ನಗರದ ಹಾಗೂ ನಗರದ ಸುತ್ತಮುತ್ತಲ ಶೈಕ್ಷಣಿಕ ಕ್ಷೇತ್ರದ ಪ್ರಗತಿಗೆ ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಕೊಡುಗೆ ಅಪಾರವಾಗಿದೆ. ಇಪ್ಪತ್ತೈದು ವರ್ಷಗಳ ಈ ಬೆಳ್ಳಿ ಮಹೋತ್ಸವ ಸಂಭ್ರಮದಲ್ಲಿ ಭಾಗವಹಿಸಲು ಸಂತಸವೆನಿಸುತ್ತದೆ. ಶಿಕ್ಷಣ ಸಂಸ್ಥೆಗಳ ಕಾರ್ಯಕ್ಕೆ ನಗರಸಭೆ ಸದಾ ಸ್ಪಂದನೆಯನ್ನು ನೀಡುತ್ತಲೇ ಬಂದಿದೆ. ಈ ಶಾಲೆ ಇನ್ನಷ್ಟು ಮತ್ತಷ್ಟು ಶೈಕ್ಷಣಿಕ ಪ್ರಗತಿಯೆಡೆಗೆ ಸಾಗಲಿ ಎಂದು ಶುಭವನ್ನು ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಕೆನರಾ ವೆಲ್ಫೇರ್ ಟ್ರಸ್ಟಿನ ಅಧ್ಯಕ್ಷರಾದ ಎಸ್ ಪಿ ಕಾಮತ್ ಅವರು, ವಿದ್ಯಾರ್ಥಿಗಳ ಕಲಿಕೆಗೆ ಅತ್ಯುತ್ತಮವಾದ ಮೂಲಸೌಕರ್ಯದೊಂದಿಗೆ ವಾತಾವರಣವನ್ನು ಒದಗಿಸಿಕೊಡುವ ಮೂಲಕ ಸಂಸ್ಥೆ ಮಕ್ಕಳ ಶಿಕ್ಷಣಕ್ಕೆ ವಿಶೇಷ ಆದ್ಯತೆಯಡಿ ಕೆಲಸವನ್ನು ನಿರ್ವಹಿಸುತ್ತಿದೆ ಎಂದರು. ಈ ಶಿಕ್ಷಣ ಸಂಸ್ಥೆಯ ಬೆಳವಣಿಗೆಗೆ ದಾಂಡೇಲಿಯ ಜನತೆ ನೀಡಿದ ಸಹಕಾರ ಸದಾ ಸ್ಮರಣೀಯ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸರೆಯವರು ಭಾಗವಹಿಸಿ ಸಂಸ್ಥೆಯ ಪ್ರಗತಿಯ ಬಗ್ಗೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು. ಅತಿಥಿಗಳಾಗಿ ಕೆನರಾ ವೆಲ್ಫೇರ್ ಟ್ರಸ್ಟಿನ ಕಾರ್ಯದರ್ಶಿ ಕೆವಿ ಶೆಟ್ಟಿ, ಕೆನರಾ ವೆಲ್ಫೇರ್ ಟ್ರಸ್ಟಿನ ಧರ್ಮದರ್ಶಿಗಳಾದ ರಂಜಿತ್ ವಿಜಯ್ ಪ್ರಧಾನ್, ಸಂಸ್ಥೆಯ ಆಡಳಿತಾಧಿಕಾರಿ ದೇವದಿತ್ ರೀಟಾ ಡಯಾಸ್, ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಸಂಯೋಜಕರಾದ ಅಮೃತ್ ರಾಮ್ರತ್, ಹಿರಿಯ ಉಪನ್ಯಾಸಕರಾದ ಎಂಎಸ್ ಇಟಗಿ, ಪ್ರೌಢಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ನವೀನ್ ಕಾಮತ್, ಜನತಾ ವಿದ್ಯಾಲಯ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ರಮೇಶ್ ಹೊಸ್ಮನಿ, ವಿದ್ಯಾರ್ಥಿ ಪ್ರತಿನಿಧಿ ವೆಂಕಟೇಶ್ ಪ್ರಾಣೇಶ್ ಮುಗುಳಿಹಾಳ್, ಸಂಸ್ಥೆಯ ಸ್ಥಳೀಯ ಸಲಹಾ ಸಮಿತಿಯ ಸದಸ್ಯರಾದ Vasudeva Prabhu, Canara welfare trust B Ed ಕಾಲೇಜಿನ ಪ್ರಾಚಾರ್ಯರಾದ ನೀಲಕಂಠ ನಾಯ್ಕ್, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂಬಿ ಅರವಳ್ಳಿ, ಇಎಂಎಸ್ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ನಾರಾಯಣ್ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲವಾಯಿ, ಪ್ರೌಢಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕಿ ವೀಣಾ ಗಾಂವ್ಕರ್ ಮೊದಲಾದವರು ಉಪಸ್ಥಿತರಿದ್ದರು. ಶಾಲಾ ಮುಖ್ಯೋಪಾಧ್ಯಾಯಿನಿ ನಂದಿನಿ ನಾಯ್ಕ್ ಅವರು ಸ್ವಾಗತಿಸಿದ ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರಾದ ಪದ್ಮಾವತಿ ಗಾಳಿಯವರು ಸಂದೇಶವನ್ನು ವಾಚಿಸಿದರು. ಮೀನಾಕ್ಷಿ ಗಸ್ತಿ ವಂದಿಸಿದರು. ಶ್ರೀದೇವಿ ಜಾದಗೌಡರ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಎಜುಕೇಶನ್ ಜ್ಯೋತಿ ಈ ಊರಕ್ಕೆ ಕೊಟ್ಟಿದಂದ್ರೆ ಕೆನರಾ ವೆಲ್ಫೇರ್ ಟ್ರಸ್ಟ್. ಸುಮಾರು ನಾನು ಲಾಸ್ಟ್ ಟೈಮ್ ಫಿಫ್ಟಿ ಅಥವಾ ಸಿಕ್ಸ್ ಇಯರ್ಸ್ the ಫಂಕ್ಷನ್ಗೆ ಅಲ್ಲಿ ಫಿಫ್ಟಿ ಸೊ ದಾಂಡೇಲಿದ ಹಿಸ್ಟ್ರಿನೇ ಸೆವೆಂಟಿ ಇಯರ್ಸ್ನಿಂದ ಇದು ಯಾವಾಗಿಂದ West Coast paper mill plywood industry, ಆ ಇಂಡಸ್ಟ್ರಿ ಬಂದ ತಕ್ಷಣ ಇದು ಊರು ಬೆಳೆ ಇದು ಚಾಲೂ ಆಯಿತು. ಅವಾಗಿಂದ ನಿಯರ್ ಅಬೌಟ್ ಫಿಫ್ಟಿ ಏಟ್ ಇಯರ್ಸ್ನಿಂದ ಕೆನರಾ ವೆಲ್ಫೇರ್ ಟ್ರಸ್ಟ್ ಎಸ್ಟಾಬ್ಲಿಷ್ ಆಗಿದೆ. ಅಂದರೆ ಅವಾಗ ಇರುವವರು, ಅವಾಗಿಂದ ಸ್ಥಾಪಕರು ಅವರು ಆ ವಿಚಾರ ಏನು ಮಾಡಿ ಎಜುಕೇಶನ್ ಸಲುವಾಗಿ ಅವರು ಹೆಜ್ಜೆ ಇಟ್ಟಿದ್ದಕ್ಕೆ ನಾವಿಲ್ಲಿ ಈ ಸಲ ಇಷ್ಟು ದೊಡ್ಡ ಶಾಲೆ Primary, high school, college, B Ed college ಈ dandeliಗೆ ಒಂದು ಎಜುಕೇಶನ್ ಹಬ್ ಆಗ್ಲಿಕ್ಕೆ ಒಂದು ಕಾರಣ ಆಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಬಯಸ್ತೇನೆ. ಮತ್ತು ಈ dandeli ನಗರದಲ್ಲಿ ನಾವು ಸಿಟಿ ಮುನ್ಸಿಪಾಲಿಟಿ ಆಗೋಕ್ಕಿಂತ ಬಿಫೋರೆ ಫಿಫ್ಟಿ ಇಯರ್ಸ್ ಬ್ಯಾಕ್ ಅಂದ್ರೆ ಸಿಕ್ಸ್ಟಿ ಇಯರ್ಸ್ ಬ್ಯಾಕ್ನಲ್ಲಿ ಕೆನರಾ ವೆಲ್ಫೇರ್ ಟ್ರಸ್ಟ್ ಅವರಿಗೆ ಸುಮಾರು ಇಪ್ಪತ್ತೈದು ಅಥವಾ ಇಪ್ಪತ್ತೆಂಟು ಎಕರೆ ಲ್ಯಾಂಡ್ ನಗರಸಭೆಯಿಂದ ಕೊಟ್ಟಿದ್ದಕ್ಕೂ ಅವಾಗಿಂದ ಇದ್ದವರು ಅದನ್ನು ವಿಚಾರ ಮಾಡಿ ಒಂದು ಎಜುಕೇಶನ್ ಸಲುವಾಗಿ, ಯಾಕಂದ್ರೆ ಈಗ ಅಷ್ಟೇ ಲ್ಯಾಂಡ್ ನಾವು ಕೊಡೋಕೆ ಸಾಧ್ಯ ಇಲ್ಲ ಆಗಿತ್ತು. ಸೊ ಆ ಲ್ಯಾಂಡ್ ಇವರಿಗೆ ಕೊಟ್ಟಿದ್ದಕ್ಕೆ ಮತ್ತು ಅವರು ಆ ಲ್ಯಾಂಡ್ ತಗೊಂಡು ಈ ಥರ ನಮ್ಮ dandeliಯ ಮಕ್ಕಳಿಗೆ ಎಜುಕೇಶನ್ನಲ್ಲಿ ಉತ್ತಮ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದೆ. ಈಗಲೂ ನಾವು ಮತ್ತೊಂದಿಷ್ಟು ರೂಮ್ಸ್ ಅಥವಾ ಫೆಸಿಲಿಟಿ ಸಲುವಾಗಿ ಅಡಗು ಸಮಾರಂಭ ಈಗ ನಾವು ಮಾಡಿ ಬಂದಿವೆ. ಸೊ ಯಾವಾಗಲೂ ನಗರಸಭೆಯಿಂದ ಈಗ ಕನ್ಸ್ಟ್ರಕ್ಷನ್ ಮಾಡುವಾಗನು ಹಲವಾರು ಏನು ಯಾವುದೊಂದು ಕನ್ಸ್ಟ್ರಕ್ಷನ್ ಮಾಡ್ಬೇಕಂದ್ರೆ ಪರ್ಮಿಷನ್ಸ್ ಅದು ಇದು ಲೀಗಲ್ ಒಪಿನಿಯನ್ ಇದು ಎಲ್ಲ ಇರುವಾಗನು ನಾವು ಯಾವಾಗಲೂ ಎಜುಕೇಶನ್ಸ್ ಅಂದ್ರೆ ಕೆನರಾ ವೆಲ್ಫೇರ್ ಅಷ್ಟೇ ಅಲ್ಲ, ಯಾವುದು ಎಜುಕೇಶನ್ ಟ್ರಸ್ಟಿಗೆ ನಗರಸಭೆ ನಾನು ಅಧ್ಯಕ್ಷ ಆಗಿ ಅಥವಾ ನಮ್ಮ ಸದಸ್ಯರು ನಮ್ಮ ಮೋಹನ್ ಅಲ್ವಾಯಿ ಅವರು ಇಲ್ಲಿದ್ದಾರೆ ಮತ್ತೆಲ್ಲ ಸದಸ್ಯರು ಇಲ್ಲಿ ನಮ್ಮ ನಗರಸಭೆಯಿಂದ ಯಾವಾಗಲೂ ಸಹಕಾರ ಇದೆ, ಮುಂದಿನ ಸಹಕಾರ ಇರ್ತೈತೆ. ಆ, ಈ ತರ ಇನ್ಸ್ಟಿಟ್ಯೂಟ್ಸ್ ಎಲ್ಲ ಬೆಳಿಬೇಕು, ಒಳ್ಳೆ ಆಗ್ಬೇಕು. ಯಾಕಂದ್ರೆ ಜನತಾ ವಿದ್ಯಾಲಯನಲ್ಲಿ ಬಹಳ ಬಡ ಮಕ್ಕಳು ಬರ್ತಾ ಇರ್ತಿದ್ರೆ ಅವಾಗ ಕಾಂಪಿಟೇಟಿವ್ ಈ ಫೀಲ್ಡ್ನಲ್ಲಿ ಈಗ ಅವಾಗ ನಮ್ಮ ವಾಸರೇಶ್ ಅವರು ಹೇಳ್ತಾ ಇದ್ರು ಒಂದು ಕಂಪ್ಲೇಂಟ್ಸ್ ಅದು ಇದು ಎಲ್ಲ ಸಹಜ ಇದೆ. ಬಟ್ ಏನಿದೆ, ಅಧ್ಯಕ್ಷರು ನಮ್ಗೆ ಹೇಳಿದ್ರು ಯಾವ್ದು ಬಡ ಮಕ್ಕಳು ಇದೆ ಅವ್ರಿಗೆ ಫೀಸ್ ತುಂಬಲಿಕ್ಕೆ ಸಮಸ್ಯೆ ಇದೆ ಅಂದ್ರೆ ಯಾರು ಬಂದು ನಮ್ಗೆ ಹೇಳಿದ್ರೆ ನಾವು ಅವ್ರಿಗೆ ಫೀಸ್ನು ಮಾಫ್ ಮಾಡ್ತೀವಿ. ಇದು ಒಂದು ದೊಡ್ಡ ಹೆಜ್ಜೆ. ಯಾಕಂದ್ರೆ ಲಾಸ್ಟ್ ಟೈಮ್ ಫಂಕ್ಷನ್ಗೆ ಬಂದವಾಗ ಸ್ಟೇಟ್ ಲೆವೆಲ್ ನ್ಯಾಷನಲ್ ಲೆವೆಲ್ ತನಕ ಇಲ್ಲಿಂದ ಹುಡುಗರು ಹೋಗಿದ್ದಾರೆ. ಬಟ್ ಇಲ್ಲಿ ಬಹಳಷ್ಟು I A S ಆಫೀಸರ್ಸ್ನೂ ಆಗಿರ್ಬೋದು, ಬಹಳ ಅದಕ್ಕೆ ಎಜುಕೇಶನ್ಗೆ ಯಾವಾಗಲೂ ನಮ್ದು ಮಹತ್ವ ಇದ್ದಾವೆ. ನಾನು ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಜು ಟೀಚರ್ಸ್. ಸೊ ಮಕ್ಕಳಲ್ಲಿ ಅಥವಾ ಪೇರೆಂಟ್ಸ್ನಲ್ಲಿ ನಾ ಹೇಳೋದು ಏನಂದ್ರೆ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ರಿ. Primary section, high school section ಅಷ್ಟೇ ಅಲ್ಲ, ಅಪ್ ಟು ಕಾಲೇಜ್ ತನಕ. ಯಾಕಂದ್ರೆ dandeliನಲ್ಲಿ ಬಹಳ ಸ್ವಲ್ಪ ಆಕ್ಟಿವಿಟೀಸ್ನು ಮಕ್ಕಳದ ನಾವು ಕೇಳಿ ಬರ್ತಾ ಇದ್ದೇವೆ. ಸೊ ಪೇರೆಂಟ್ಸ್ ಅವರು ಆಯ್ತು ಹೈಸ್ಕೂಲ್ ಆಯ್ತು, ಈಗ ನಂದು ಮಗ ದೊಡ್ಡ ಆಗಿದೆ, ಕಾಲೇಜಿಗೆ ಹೋಗ್ತಾ ಇದೆ, ಅದಕ್ಕೆ ಈಗ ಅವ್ರಿಗೆ ಯಾಕೆ ನಾವು ಪಿನ್ ಮಾಡೋದು, ಯಾಕೆ ಇದು ಮಾಡೋದು, ಈ ತರ ಮಾಡಕ್ ಹೋಗ್ಬೇಡ್ರಿ. ಅಪ್ ಟು ಏಯ್ಟೀನ್ ಇಯರ್ಸ್ ಏನಿದೆ ಸೋಷಿಯಲ್ ಮೀಡಿಯಾ ಫೀಲ್ಡ್ ಇದೆ, ಈ ಫೀಲ್ಡ್ನಲ್ಲಿ ಬಹಳ ಕಷ್ಟ ಇದೆ. ಅದಕ್ಕೆ ನೀವು ಸರಿಯಾಗಿ ಏಯ್ಟೀನ್ ಇಯರ್ಸ್ ಅಂದ್ರೆ ಅವ್ರಿಗೆ ಬುದ್ಧಿ ಬರೋ ತನಕ ನೀವು ಅದ್ರ ಜೊತೆಗೆ ಇರಬೇಕು, ಪಿನ್ ಅಪ್ ಮಾಡಲೇಬೇಕು. ಬಹಳ ಕಲ್ಚರಲ್ ಆಕ್ಟಿವಿಟೀಸ್ ಇರಲಿ, ಪೇರೆಂಟ್ಸಿಗೆ ನಾವು ನೋಡ್ತಾ ಇದ್ದೇವೆ ನಮ್ಮ ಟೈಮ್ನಲ್ಲಿ ಬಹಳ ಅಷ್ಟೇ ನಮ್ಮ ಮೇಲೆ ಕಾಳಜಿ ಇಲ್ಲ ಆಗಿತ್ತು. ನಾವು ಯಾವಾಗ ಶಾಲೆಗೆ ಹೋಗೋದು ಬರೋದು ಈ ತರ ಈಗ ಇಲ್ಲ, ಶಾಲೆನಿಂದ ಬರ್ಲಿಕ್ಕೆ ತಗೊಂಡು ಹೋಗ್ಲಿಕ್ಕೇನು ಪೇರೆಂಟ್ಸ್ ಬರ್ತಾ ಇದೆ. ಸೊ ಈ ತರ ಏನು ಕಾಳಜಿ ಇದೆ ನೀವು ಮುಂದೆನೂ ಇಟ್ಕೊಡ್ರಿ ಅಂತ ಹೇಳುದಾ.